ನಮ್ಮ ಹೆಸರು ರಾಜ್ಕುಮಾರ್ ನಾಯಕ್, KRS party taluk ಅಧ್ಯಕ್ಷರು. ಇವತ್ತು ಈ ಕಾರ್ಯಪಾಲಕ ಕಾರ್ಯನಿರ್ವಹಣಾ ಅಧಿಕಾರಿ ಹತ್ರ ಒಂದು ದೂರನ್ನು ಕೊಟ್ಟಿದ್ದೀವಿ. ಕಾರಣ, ನಿನ್ನೆ ಹೆಸರು ರೀಲ್ಸ್ ಮಾಡುವಂತಹ ಒಬ್ಬ ಹೆಣ್ಮಗು, ಗಂಗಾ ಅಂತೇಳಿ ಆ ಹೆಣ್ಮಗು ಹೆಸರು, ಅವ್ರ ಹತ್ರ ಒಬ್ಬ ನೊಂದ ಮೀನಾಕ್ಷಿ ಎಂಬ ಒಂದು ಹೆಣ್ಮಗು ಈ ತಾಲೂಕಿನ ಒಂದು PDO ಬಗ್ಗೆ ಗಂಭೀರವಾಗಿ ಆರೋಪ ಮಾಡ್ತಾ ಇದ್ದಾರೆ. ಕಾರಣ, ದೊಡ್ಡ ಕುರುಗೋಡು PDO ಆದಂತಹ ಮೀನಾಕ್ಷಿ ಎಂಬ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಇವರು ನಕಲಿ ನಮ್ಮ ಹುದ್ದೆ, ಅಂದರೆ ಮೀನಾಕ್ಷಿ ಅಂತ ಇರುವಂತಹ ಒರಿಜಿನಲ್ ಹೆಣ್ಣು ಮಗುವಿನ ದಾಖಲೆಗಳನ್ನ ತೆಗೆದುಕೊಂಡು ನಾಗಮಣಿ ಅನ್ನುವ ಹೆಸರಿನಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಗಂಭೀರವಾಗಿ ಆರೋಪವನ್ನು ಮಾಡ್ತಿದ್ದಾರೆ. ಈ ಒಂದು ಗಂಭೀರ ಆರೋಪವನ್ನು ಕಳೆದ 36 ಗಂಟೆಯಲ್ಲಿ 2.5 ಲಕ್ಷ ವೀಕ್ಷಣೆ ಪಡೆದಿದೆ. ಈ ಒಂದು ವಿಚಾರವನ್ನು ನಾವು ನಮ್ಮ ತಾಲೂಕಿನ ಮರ್ಯಾದೆ ಮತ್ತು ಅಧಿಕಾರಿಗಳ ಸ್ವಾಭಿಮಾನದ ಪ್ರಶ್ನೆ ಆಗಿರೋದ್ರಿಂದ ಇದರ ಗಂಭೀರತೆಯನ್ನು ಅರಿತು ಇಲ್ಲಿ ನಮ್ಮ ಅಧಿಕಾರಿಯಾದಂತಹ ಹೊನ್ನಯ್ಯ ಸರ್ಗೆ ಒಂದು ಪತ್ರ ಮುಖೇನ ನಾವು ದೂರು ಕೊಟ್ಟಿದ್ದೀವಿ. ಏನಂದರೆ, ತಪ್ಪು ಅವ್ರದ್ದ ಅಥವಾ ಇವ್ರದ್ದ ನಮಗೆ ಬೇಕಾಗಿಲ್ಲ, ಇದು ಸತ್ಯಾಸತ್ಯತೆಯನ್ನು ಕಂಡುಹಿಡೀರಿ ಅಂತ ಹೇಳ್ತಾ ಇದ್ದೀವಿ. ಆದರೆ ನಮ್ಮ ಹೊನ್ನಯ್ಯ ಸರ್ ಹೇಳ್ತಿದ್ದಾರೆ, ಇದರ ಜೊತೆಗೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಕೊಡಿ ಅಂತ ಹೇಳ್ಬಿಟ್ಟು. ಸಪೋರ್ಟಿಂಗ್ ಡಾಕ್ಯುಮೆಂಟ್ ಕೊಡೋದಕ್ಕೆ ನಾವು RTI ಹಾಕಿದ್ರೆ 6 ತಿಂಗಳು ವರ್ಷ ಆಗುತ್ತೆ. ಒಂದು SR book ಕೇಳಿದ್ರೆ ನಮ್ಗೆ ಯಾರು ಕೊಡ್ತಾರೆ ಅದನ್ನು? ಅಧಿಕಾರಿಯಾಗಿರೋದು ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರುವಂತಹ PDO, ನಿಮ್ಮ ವ್ಯಾಪ್ತಿಗೆ ಒಳಪಡುವಂತಹ PDO ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟ ರೀತಿನೋ ಅಥವಾ ಒಳ್ಳೆ ರೀತಿನೋ, ಸತ್ಯನೋ ಸುಳ್ಳು ಅಂತ ಹೇಳ್ಬಿಟ್ಟು ನೀವು ಎನ್ಕ್ವೈರಿ ಮಾಡಿ ಅದನ್ನು ಸತ್ಯತೆಯನ್ನು ನಮ್ಮ ಮಾಧ್ಯಮ ಮಿತ್ರರಿಗೆ ಕಳಿಸೋದ್ರಿಂದ ನಮ್ಮ ತಾಲೂಕಿನ ಘನತೆ ಗೌರವವನ್ನು ಹೆಚ್ಚಿಸುತ್ತೆ ಅಂತ ಹೇಳ್ಬಿಟ್ಟು ನಾವು ಇವತ್ತು ದೂರನ್ನು ಕೊಡ್ತಾ ಇದ್ದೀವಿ. ಇದನ್ನು ನಮಗೆ ಬರಲ್ಲ, ನಾವು CO ಅವರಿಗೆ ಫಾರ್ವರ್ಡ್ ಮಾಡ್ತೀವಿ ಅಂತ ಹೇಳಿದ್ರೆ, ಯಾರಿಗೆ ಬರುತ್ತೋ ಅವರಿಗೆ ನಾವು ಫಾರ್ವರ್ಡ್ ಮಾಡಿ ಅಂತ ಹೇಳ್ಬಿಟ್ಟು ಒಂದು ದೂರನ್ನು ಕೊಟ್ಟಿದ್ದೀವಿ ಸರ್.